ಗೀತಾ ತಾತ್ಪರ್ಯಮುಚ್ಯತೆ. 29ನೇ ಶ್ಲೋಕ ಅಲ್ವಾ? ಒಂದೇ ನಿಮಿಷ. ಹಾಗೆ ಮಾತಾಡಲ್ಲ. ಓಂ. ಹಿಂದೆ ನಹಂಕರ್ತ ಹರಿಕರ್ತ ತತ್ಪೂಜಾ ಕರ್ಮಚಾಖಿಲಂ ತಥಾಪಿ ಮತ್ಕೃತ ಪೂಜಾ ತತ್ಪ್ರಸಾದೇನ ನಾನ್ಯಥಾ ಅನ್ನುವ ಮಾತಿನ ಹಿನ್ನೆಲೆಯಲ್ಲಿ ಪ್ರಕೃತೇ ಕ್ರಿಯಮಾಣಾನಿ ಗುಣೈಃ ಕರ್ಮಾಣಿ ಸರ್ವಶಃ ಅಹಂಕಾರ ವಿಮೂಢಾತ್ಮ ಕರ್ತಾಹಮಿತಿ ಮನ್ಯತೆ ಅನ್ನುವ ಸಾಲಿಗೆ ಕೆಲವು ವಿವರಣೆಗಳನ್ನು ನೋಡ್ತಾ ಇದ್ವಿ. ಪ್ರಕೃತಿಯಿಂದಲೇ ಎಲ್ಲ ಕ್ರಿಯೆಗಳು ನಡೀತಾ ಇರಬೇಕಾದ್ರೆ ಅಹಂಕಾರದಿಂದ ಪೆದ್ದುತನಕ್ಕೆ ಬಲಿಯಾದಂತಹ ವ್ಯಕ್ತಿ ನಾನೇ ಎಲ್ಲ ಅಂತ ಭಾವಿಸ್ತಾನೆ. ಸ್ಪಷ್ಟ ನಮಗೆ ಗೊತ್ತಾಗುತ್ತೆ ತುಂಬ ಯೋಚನೆ ಮಾಡಿದರೆ. ಊಟ ಮಾಡಿದ್ಮೇಲೆ ಕೆಲವೊಂದು ಸರ್ತಿ ಹೊಟ್ಟೆ ಸರಿ ಇಲ್ಲದೆ ನಾವು ತುಂಬ ಪರದಾಡುವ ಹಾಗಾಗುತ್ತೆ, ನಾವು ಏನೂ ಮಾಡ್ಲಿಕ್ಕೆ ಆಗ್ತಿರೋದಿಲ್ಲ. ಅಥವಾ ಕೆಲವೊಂದು ಸರ್ತಿ ತಲೆ ಬೇನೆ ಬರುತ್ತೆ, ಅದು ಅದರ ಪಾಡಿಗೆ ಬರ್ತಾ ಇರುತ್ತೆ ಮತ್ತೆ ಮತ್ತೆ. ನಾವು ಏನೋ ಚಿಕಿತ್ಸೆ ಕೊಟ್ಟು ಅದನ್ನು ಪರಿಹರಿಸ್ತೇವೆ ಅಂತ ಅನ್ಕೊಂಡಿರ್ತೇವೆ, ಆದರೆ ಕೆಲವೊಂದು ಸರ್ತಿ ಅದು ಏನ್ ಮಾಡಿದ್ರೂ ಬದಲಾಗುವುದೇ ಇಲ್ಲ. ಆದ್ರೆ ಕೆಲವೊಂದು ಸರ್ತಿ ನಾವು ಏನು ಮಾಡದೇ ಇದ್ರೂ ತನ್ನಿಂದ ತಾನೇ ಎಲ್ಲ ತಿಳಿಯಾಗ್ಬಿಡುತ್ತೆ. ನಾವು ಏನೋ ಟೆನ್ಷನ್ ಮಾಡ್ಕೊಂಡು ಎದೆ ಮೇಲೆ ಭಾರ ಹಾಕೊಂಡು ಏನಾಗುತ್ತೋ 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 ಅನ್ಕೊಂಡಿರ್ತೇವೆ, ಏನೂ ಆಗದೆ ಅತ್ಯಂತ ಸಲೀಸಾಗಿ ಮುಗಿದೋಗ್ಬಿಡುತ್ತೆ. ಆದ್ರಿಂದಾಗಿ ಜ್ಞಾನಿಗಳಾದವರು ಯೋಚನೆ ಮಾಡುವುದೇನು ಅಂದ್ರೆ, ನಾಹಂಕರ್ತ ಹರಿಕರ್ತ, ಪ್ರಯತ್ನ ಮಾಡದೆ ಹೇಳುವುದಲ್ಲ ಇದನ್ನ. ಏನು ನಮಗೆ ಸಂಬಂಧವೇ ಇಲ್ಲ ಅಂತ ದೂರದಲ್ಲಿ ನಿಂತು ಹೇಳುವ ಮಾತಲ್ಲ. ಎಲ್ಲ ತನ್ನ ದೇವರು ಕೊಟ್ಟಂತಹ ಪೌರುಷವನ್ನ, ಪ್ರಯತ್ನವನ್ನ ಪೂರ್ಣವಾಗಿ ತೊಡಗಿಸಿ ಅಷ್ಟರಲ್ಲೂ ಫಲದಲ್ಲಿ ವ್ಯತ್ಯಾಸ ಆಗಬಹುದು ಅನ್ನುವ ನಿರೀಕ್ಷೆಯಲ್ಲಿ ಈ ರೀತಿ ಒಪ್ಪಿಸಿಕೊಳ್ಳುವಂಥದ್ದು. ತದ್ಭಕ್ತಿ ತದ್ಭಕ್ತಿ ತತ್ಫಲಂ ಮಹ್ಯಂ. ತದ್ಭಕ್ತಿ ಅವನಲ್ಲಿ ಅವಿರತವಾದ ಭಕ್ತಿ, ತತ್ಫಲಂ ಅದಕ್ಕೆ ತಕ್ಕ ಫಲ, ತತ್ಪ್ರಸಾದ ಪುನಃ ಪುನಃ ಮತ್ತೆ ಮತ್ತೆ ಆಗುವಂತಹ ಭಕ್ತಿಯೂ ಕೂಡ ಅವನಿಂದ, ಆ ಭಕ್ತಿಯಿಂದ ನನಗೆ ಬಂದಂತಹ ಫಲವೂ ಕೂಡ ಅವನಿಂದ. ನನಗೆ ಅವನಲ್ಲಿ ಭಕ್ತಿ, ಆ ಭಕ್ತಿಗೆ ಫಲ, ಮತ್ತೆ ಮತ್ತೆ ನಡೆಯುವ ಎಲ್ಲ ಘಟನೆಗಳು ಅವನದ್ದೇ ಪ್ರಸಾದ. ಹೀಗೆ ಕರ್ಮಗಳನ್ನು ಹರಿಯಲ್ಲಿ ಒಪ್ಪಿಸುವುದು ಸರ್ವಗತನಾದಂತಹ ಪರಮಾತ್ಮನಿಗೆ, ಹರಿಗೆ ಬಹಳ ಇಷ್ಟವಾದದ್ದು. ಏಕಂದ್ರೆ ಸರ್ವತಂತ್ರ, ಸ್ವತಂತ್ರತ್ವ, ಸರ್ವಾಂತರ್ಯಾಮಿತ್ವ ಇದೆಲ್ಲ ಭಗವಂತನಿಗೆ ಮಾತ್ರ ಮೀಸಲಾದ ಗುಣಗಳು. ಇನ್ಯಾರಲ್ಲೂ ಇರುವುದಿಲ್ಲ, ಇರುವುದು ಸಾಧ್ಯವೂ ಇಲ್ಲ. ಅವನಿಗೆ ಅಧೀನವಾದ ಮತ್ತು ಅವನಿಗಿಂತ ಕೆಳಗಿರುವ ಎಲ್ಲ ವ್ಯಕ್ತಿಗಳಿಗೂ ಕೂಡ ಅವರವರದ್ದೇ ಆದ ಕರ್ತೃತ್ವ ಇದೆ. ಅದು ಸ್ವಾತಂತ್ರ್ಯ ಅಂತ ಹೇಳಲಿಕ್ಕೆ ಬರುವುದಿಲ್ಲ ಅಷ್ಟೇ. ಒಂದೇ ನಿಮಿಷ ಬಂದೆ.
ಕರ್ತೃತ್ವ ಅನ್ನೋದು ಜಡದಲ್ಲಿಯೂ ಇದೆ, ಚೇತನದಲ್ಲಿಯೂ ಇದೆ, ಪರಮಾತ್ಮನಲ್ಲಿಯೂ ಇದೆ. ಕರ್ತೃತ್ವ ಅಂದ್ರೆ ಜಡಕ್ಕೆ ಸಂಬಂಧಪಟ್ಟಂತೆ ಕೇವಲ ಅದು ವಿಕಾರಗೊಳ್ಳುವುದು, ಅಂದ್ರೆ ಕ್ರಿಯಾಶ್ರಯತ್ವ. ನಾವು ಅಲ್ಲಾಡಿಸಿದ್ರೆ ಅಲ್ಲಾಡುತ್ತೆ, ಆದ್ರೆ ಅಲ್ಲಾಡಿದೆ ಅಂತ ಅದಕ್ಕೂ ಗೊತ್ತಿರುವುದಿಲ್ಲ. ಕ್ರಿಯಾಶ್ರಯತ್ವ ಮಾತ್ರ. ಅದಕ್ಕೆ ನಾವು ನೋಡಿದ ಉದಾಹರಣೆ, ಗೋಪಾಲಕ ಹಾಲು ಕರೀತಾನೆ, ಹಸು ಹಾಲು ಕರೆಯುತ್ತೆ, ಕೆಚ್ಚಲು ಹಾಲು ಕರೆಯುತ್ತೆ. ಇದರಷ್ಟು ಚಂದದ ಮೂರು ಬಗೆಯ ಉದಾಹರಣೆ. ಅಂದ್ರೆ ಇವತ್ತು ನಮಗೆ ಈ ಹಾಲು ಕರೆಯುವುದು ಅನ್ನುವ ಕಾನ್ಸೆಪ್ಟೇ ಅರ್ಥ ಆಗದೆ ಹೋದಾಗ, ಈ ಪ್ರಕ್ರಿಯೆಯನ್ನೇ ನೋಡದೇ ಇದ್ದಾಗ ನಮ್ಗೆ ಅರ್ಥ ಆಗುದು ಕಷ್ಟ. ಚೆಂಡು ಬೌಲರ್ ಮತ್ತು ಕ್ಯಾಪ್ಟನ್ ಚೆಂಡನ್ನು ಎಸೆದಾಗ ಬಾಲು ಸೀದಾ ಹೋಗಿ ವಿಕೆಟ್ ಮೇಲೋ ಬ್ಯಾಟ್ ಮೇಲೋ ಎಲ್ಲೋ ಬೀಳುತ್ತೆ. ಆ ಬೀಳುವಾಗ ಬಾಲ್ ಅಂತ ಅದರ ಪ್ರಕ್ರಿಯೆ ಕ್ರಿಯೆ ಇದೆಯಲ್ವಾ, ಅದು ಜಡದ ಕರ್ತೃತ್ವ. ಬಾಲಿಗೆ ಎಲ್ಲಿಗೆ ಹೊಡಿತಾರೆ, ನನ್ನನ್ನು ಸಿಕ್ಸ್ ಹೊಡೆದ್ರು, ಫೋರ್ ಹೊಡೆದ್ರು, ಕ್ಯಾಚ್ ಆಯಿತು, ವಿಕೆಟಿಗೆ ಬಿತ್ತು, ಸ್ಟಂಪ್ ಮಾಡಿದ್ರು ಎಂಥದ್ದು ಗೊತ್ತಿಲ್ಲ ಅದಕ್ಕೆ. ಆದರೆ ಬಾಲ್ ಎಸಿತಾನಲ್ವಾ, ಎಸೆಯುವವನಲ್ಲಿ ಒಂದು ಚಟುವಟಿಕೆ ಇದೆ, ಅವನಿಗೆ ಏನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ. ಅವ್ನು ಲಾಸ್ಟ್ ಮೂಮೆಂಟಿಗೆ ಅದನ್ನೊಂದು ಇನ್ನರ್ ಸ್ವಿಂಗ್ ಮಾಡಿ ಅದನ್ನ ತನಗೆ ಬೇಕಾದ ಹಾಗೆ ತಿರುಗಿಸ್ತಾನೆ. ಆದರೆ ಇಡೀ ಫೀಲ್ಡ್ ಸೆಟ್ ಮಾಡಿರುವುದು ಕ್ಯಾಪ್ಟನ್ ಆದ್ರಿಂದಾಗಿ ಅವನ ಅಕಸ್ಮಾತ್ ಯಜಮಾನನಿಗೆ ಹೇಳದೆ ಅವನು ಬೇರೆ ತರ ಬಾಲ್ ಹಾಕಿ ಅದಕ್ಕೆ ಸರಿಯಾಗಿ ಅವನು ಹೊಡೆದಾಗ ಅದು ಥರ್ಡ್ ಮ್ಯಾನ್ನ ಕಡೆಗೆ ಹೋದ್ರೆ ಅಥವಾ ಇನ್ನೆಲ್ಲೋ ಫೀಲ್ಡರ್ ನಿಲ್ಲಿಸದೇ ಇರುವ ಕಡೆಗೆ ಹೋದಾಗ ಯಜಮಾನ ಹೇಳ್ತಾನೆ, ನಾನು ನಿಂಗೆ ಹೇಳಿದ್ದಲ್ವಾ, ಹೊರಗೆ ಸ್ಟಂಪಿಂದ ಹೊರಗೆ ಹಾಕು, ನಾವಲ್ಲಿ ಫೀಲ್ಡರ್ಸ್ ನಿಲ್ಲಿಸಿದ್ದೇವೆ, ನೀನು ಎಲ್ಲೋ ಹಾಕಿದ್ರೆ ಆಗ ಫಲ ಸಿಗದೆ ಹೋಗುತ್ತೆ. ಅಂದ್ರೆ ಬೌಲಿಂಗ್ ಹಾಕುವವನಿಗೂ ಕೂಡ ಒಂದು ನಿರ್ದೇಶನ ಕೊಟ್ಟು ಹೇಗಿರಬೇಕು ಅನ್ನುವ ವ್ಯವಸ್ಥೆಯನ್ನು ಮಾಡಿದವನು. ಅಂದ್ರೆ ಇಲ್ಲಿ ಆ ಕ್ಯಾಪ್ಟನಿಗೂ ಅವನದ್ದೇ ಆದ ಒಂದು ಮಿತಿ ಇದೆ. ಅದರ ಅರ್ಥ ಆಗ್ಲಿಕ್ಕೆ ಅವನು ಆ ಫೀಲ್ಡ್ನ ವ್ಯವಸ್ಥೆಯಲ್ಲಿ ಏನು ಬದಲಾವಣೆ ಮಾಡಬಹುದು. ಬೌಲರು ಅವನು ಹೇಳಿದ ಬದಲಾವಣೆಯಂತೆ ಆದೇಶವನ್ನು ಪಾಲಿಸ್ತಾ ಹೋದ್ರೆ ಹೇಳಿದಂತೆ ನಡೀತಾ ಹೋಗುತ್ತೆ. ಚೆಂಡಿಗೆ ಏನು ಗೊತ್ತಿಲ್ಲ. ಇದು ಕ್ರಿಯಾಶ್ರಯತ್ವ, ಪರಾಧೀನ ಕ್ರಿಯಾಶ್ರಯತ್ವ, ಸ್ವೇಚ್ಛಾಧೀನ ಕ್ರಿಯಾಶ್ರಯತ್ವ ಅಂತ ಮೂರು ತರದ ಕರ್ತೃತ್ವವನ್ನ ನಾವು ನೋಡ್ತಾ ಇದ್ದೇವೆ. ಇದು ಬ್ರಹ್ಮತರ್ಕದಲ್ಲಿ ಹೇಳಿದ ಮಾತು. ಆದ್ರಿಂದಾಗಿ ಈಶ್ವರ, ಜೀವ, ಪ್ರಕೃತಿ ಇದಕ್ಕೆ ಮೂರಕ್ಕೂ ಒಂದು ತರದ ಕರ್ತೃತ್ವ ಇದೆ. ಆ ಕರ್ತೃತ್ವ ಎಂಥದ್ದು, ಎಷ್ಟಕ್ಕೆ ಕರ್ತೃತ್ವ ಇದೆ, ಎಷ್ಟಕ್ಕೆ ಕರ್ತೃತ್ವ ಇಲ್ಲ. ಪರಮಾತ್ಮನನ್ನು ಬಿಟ್ಟು ಉಳಿದ ಕಡೆಗಳಲ್ಲಿ ಅಲ್ಲೂ ಕೂಡ ಪರಮಾತ್ಮನಲ್ಲೂ ಅಕರ್ತೃತ್ವ ಅನ್ನೋದು ಕೆಲವೊಮ್ಮೆ ಜೀವನನ್ನ ಸೃಷ್ಟಿ ಮಾಡುವುದಿಲ್ಲ ಅವನು. ಅಂದ್ರೆ ಜೀವನನ್ನು ತಯಾರು ಮಾಡುವುದಿಲ್ಲ, ಇರುತ್ತೆ, ಇದ್ದದ್ದಕ್ಕೆ ಅಸ್ತಿತ್ವವನ್ನು ಕಲ್ಪಿಸ್ತಾನೆ. ಹಾಗೆ ಅವನು ಕೆಲವೊಂದು ಸರ್ತಿ ಅಕರ್ತ ಆಗ್ತಾನೆ. ಆಕಾಶವನ್ನು ಸೃಷ್ಟಿ ಮಾಡಲ್ಲ, ಅದರ ಕರ್ತೃತ್ವ ಇದೆ ಅದರ ಮೇಲೆ. ಯಾಕೆಂದ್ರೆ ಅದರ ನಿಯಂತ್ರಣ ಅವನ ಕೈಯಲ್ಲಿದೆ. ಅದನ್ನ ಸೃಷ್ಟಿಗೆ ತರಬೇಕಾದ್ರೆ ಹೇಗೆ ಪಾಸ್ ಮಾಡ್ಕೊಂಡು ಬರಬೇಕು, ಎಲ್ಲಿಂದ ಪಾಸ್ ಮಾಡ್ಕೊಂಡು ಬರಬೇಕು, ಇದಿಷ್ಟು ಅವನಿಗೆ ಚೆನ್ನಾಗಿ ಅರಿವಿದೆ. ಜೀವಸ್ಯ ವಿಕೃತಿರ್ನಾಮ ಕರ್ತೃತ್ವಂ ಜಡ ಸಂಶಯಂ ಪುಮಾನ್ ದೋಗ್ಧಾಚ ಗೌರ್ದೋಗ್ಧೀ ದೋಗ್ಧ್ರೀ ಸ್ತನೋ ದೋಗ್ಧೇತಿ ವತ್ ಕ್ರಮಾತ್ ಇತಿ ಬ್ರಹ್ಮತರ್ಕವಚನಾದ್ ಈಶ್ವರ ಜೀವ ಪ್ರಕೃತ್ಯಾದೀನಾಂ ಕರ್ತೃತ್ವಂ ಅಕರ್ತೃತ್ವಂ ಚ ವಿಭಾಗೇನ ಜ್ಞಾತವ್ಯಂ ಸರ್ವತ್ರ. ವಿಭಾಗೇನ ಜ್ಞಾತವ್ಯಂ ಅಂತಂದ್ರೆ ಎಲ್ಲಿ ಕರ್ತೃತ್ವ ವಿಕಾರ ರೂಪವಾದದ್ದು, ಎಲ್ಲಿ ಕರ್ತೃತ್ವ ಪರಾಧೀನ ಕ್ರಿಯಾಶ್ರಯತ್ವದ್ದು, ಎಲ್ಲಿ ಕರ್ತೃತ್ವ ಸರ್ವತಂತ್ರ ಸ್ವತಂತ್ರದ್ದು ಅನ್ನೋದು ತಿಳಿಬೇಕು. ಕ್ವಚಿತ್ ಸ್ವಭಾವ ಪ್ರಕೃತಿ ಕ್ವಚಿತ್ ತ್ರಿಗುಣಾತ್ಮಿಕ ಕ್ವಚಿಚ್ಚ ತ್ರಿಗುಣಾತ್ಮಿಕ ಕ್ವಚಿತ್ ಪ್ರಕೃಷ್ಟ ಕರ್ತೃತ್ವಾತ್ ಭಗವಾನ್ ಪ್ರಕೃತಿರ್ ಹರಿ. ಸ್ವಭಾವಕ್ಕೆ ಪ್ರಕೃತಿ ಅಂತ ಹೇಳ್ತಾರೆ. ಕೆಲವೊಮ್ಮೆ ಮೂರು ಗುಣಗಳ ಸಂಗ್ರಹಕ್ಕೆ ಪ್ರಕೃತಿ ಅಂತ ಹೇಳ್ತಾರೆ. ಕೆಲವೊಮ್ಮೆ ಪ್ರಕೃಷ್ಟ ಕರ್ತೃತ್ವಾತ್ ಭಗವಾನ್ ಪ್ರಕೃತಿರ್ ಹರಿಹಿ. ಪ್ರಕೃತಿ ಪ್ರಕೃಷ್ಟ ಕೃತಿ ಅದು ಭಗವಂತನದ್ದಾದ್ರಿಂದಾಗಿ ಪ್ರಕೃತಿ ಅಂದ್ರೆ ಹರಿಹಿ, ನಾರಾಯಣನನ್ನೇ ಪ್ರಕೃತಿ ಅಂತ ಕರೀತಾರೆ. ಇತಿ ಶಬ್ದ ನಿರ್ಣಯೇ. ಹಾಗಾಗಿ ಪ್ರಕೃತೇರ್ಗುಣ ಸಮ್ಮೂಢಾಹ ಅನ್ನುವಲ್ಲಿ ಪ್ರಕೃತಿ ಶಬ್ದದಿಂದ ಕೆಲವೊಮ್ಮೆ ಸ್ವಭಾವ, ಆ ಸ್ವಭಾವಕ್ಕೆ ಪ್ರಕೃತಿಯ ಬಲೆ, ಅದರ ಮೇಲೆ ನಿಯಂತ್ರಣಕ್ಕೆ ಪರಮಾತ್ಮನ ಕರ್ತೃತ್ವ. ಸ್ವಭಾವತಸ್ತ್ರಿವಿಧಾ ಜೀವಾಃ ಉತ್ತಮಾಧಮ ಮಧ್ಯಮಾಃ ಉತ್ತಮಾಸ್ತತ್ರ ದೇವಾದ್ಯಾಃ ಮರ್ತ್ಯಾ ಮಧ್ಯಾಸ್ತು ಮಧ್ಯಮಾಃ ಅಧಮ ಅಸುರಾದ್ಯಾಶ್ಚ ನೈಷಾಂ ಅಸ್ತ್ಯನ್ಯಥಾ ಭವಃ. ಮೂರು ರೀತಿಯಾದ ಮುಕ್ತಿಯೋಗ್ಯರಿದ್ದಾರೆ.
ಅಂದ್ರೆ ಸ್ವಭಾವ ಮೂರು ತರದ್ದಿದೆ: ಉತ್ತಮರು, ಮಧ್ಯಮರು, ಅಧಮರು. ಅದರಲ್ಲಿ ಅಂದ್ರೆ ಮೇಲೆ, ಮಧ್ಯಮ, ಕೆಳಗೆ ಅಂತ ಇರುತ್ತೆ. ಅದರಲ್ಲಿ ಉತ್ತಮರು ಮೇಲು ದರ್ಜೆಯವರು, ಅದನ್ನು ದೇವತೆಗಳು ಅಂತ ಕರಿಬೋದು. ಮಧ್ಯಮರು ಮನುಷ್ಯರು, ನಡುವಿನವರು ಅಂತ ಅರ್ಥ. ಅಧಮರು ಅಂದ್ರೆ ಕೆಳಗಿನ ವರ್ಗದವರು. ಇಲ್ಲಿ ಅಧಮ ಅಂತಂದ್ರೆ ಕೆಟ್ಟವನು ಅನ್ನೋ ಅರ್ಥದಲ್ಲಿ ಇಲ್ಲ, ವರ್ಗದಲ್ಲಿ ಕೆಳಗಿನದ್ದು. ಅವರಲ್ಲೂ ಭಗವಂತ ಭಕ್ತ ಅಂತ ಗಮನಿಸುವವನಿದ್ದಾನೆ. ಆದ್ರಿಂದ ನಾವು ಪೂರ ವರ್ಗದಿಂದಲೇ ಒಬ್ಬರ ಸ್ಥಾನವನ್ನು ಅಳಿಲಿಕ್ಕಾಗುದಿಲ್ಲ. ಅಸುರರು ಅವರು ಕೆಳದರ್ಜೆಯವರು. ಇದು ಸ್ಥಾನ ಎಂದು ಬದಲಾಗ್ಲಿಕ್ಕಿಲ್ಲ. ಆದರೆ ಒಂದು ವೇಳೆ ಬೇರೆ ದರ್ಜೆಯ ಶರೀರ ಬಂದಾಗಲೂ ತನ್ನ ಸ್ವಭಾವಕ್ಕೆ ಅವನು ಮರಳುತ್ತಾನೆ. ಒಬ್ಬ ಉತ್ತಮ ಜೀವ ಕೆಳದರ್ಜೆಯ ಅಸುರರಲ್ಲಿ ಹುಟ್ಟಿದ್ರೂ ಕೂಡ ಅವನ ನಿಜವಾದ ಸ್ವರೂಪ ಸ್ವಭಾವವೇ ತನ್ನ ಮೂಲ ಸ್ಥಿತಿಯನ್ನ ತಂದುಕೊಳ್ಳುತ್ತೆ. ಅದರಲ್ಲಿ ಉತ್ತಮರು ಅಂತ ಅನ್ನುವರು ಮುಕ್ತಿಯೋಗ್ಯರು, ಮಧ್ಯಮರು ಸಂಸಾರಕ್ಕೆ ತಕ್ಕವರು, ಸಂಸಾರದಲ್ಲೇ ಇದ್ದು ಓಡಾಡ್ತಾ ಇರುವವರು, ಕೊನೆಯವರು ಅವರು ಅಂದ್ರೆ ಸಂಸಾರದಲ್ಲೇ ಇರುವವರನ್ನ ನಿತ್ಯ ಸಂಸಾರಿಗಳು ಅಂತ ಕರೀತಾರೆ. ಇದೆರಡಕ್ಕೂ ಸೇರದೆ ಬೆಕ್ಕಿನ ಬಿಡಾರ ಬೇರೆ ಅಂತನ್ನುವರು ನಿತ್ಯ ನರಕದ ಭಾಗಕ್ಕೆ ಸಲ್ಲುವವರು. ಹೀಗೆ ಶರೀರ ಮಾತ್ರ ಅನ್ಯಥಾತ್ವೇತು ಸ್ವಜಾತಿಂ ಪುನರೇಷ್ಯತಿ. ಶರೀರವೇ ಬೇರೆ ಆದರೂ ಕೂಡ ಮತ್ತೆ ತಮ್ಮ ಸ್ವಭಾವಕ್ಕನುಗುಣವಾಗಿ ಮೇಲಕ್ಕೆ ಬರ್ತಾರೆ. ಉತ್ತಮ ಮುಕ್ತಿಯೋಗ್ಯಾಸ್ತು ಶ್ರುತಿಯೋಗ್ಯಾಸ್ತು ಮಧ್ಯಮಾಃ ಅಪರೇಂದ್ರತಮೋ ಯೋಗ್ಯಾಃ ಪ್ರಾಪ್ತಿ ಸಾಧನ ಪೂರ್ತಿತಃ ಪೂರ್ತ್ಯಭಾವೇನ ಸರ್ವೇಷಾಂ ಅನಾದಿ ಸಂಸೃತಿ ಸ್ಮೃತಃ. ಈ ಸಂಸಾರ ಅನಂತ ಕಾಲದ ತನಕ ಮುಂದುವರಿತಾನೇ ಇರುತ್ತೆ. ಎಲ್ಲರ ಸಾಧನೆ ಪೂರ್ಣವಾದಾಗ ಸಾಧಕರೇ ಇಲ್ಲ ಅನ್ನೋ ಸ್ಥಿತಿ ಬರುವುದಿಲ್ಲ. ಇದು ನಮಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ತುಂಬಾ ಕಷ್ಟ ಇದೆ. ಚರಮ ಸ್ಥಿತಿಯನ್ನ ಪಡೆಯುವುದು ಸಾಧನೆ, ಅಥವಾ ಆ ಸಾಧನೆ ಪೂರ್ಣವಾದಾಗಲೇ ಚರಮ ಸ್ಥಿತಿ ಬರುವುದು. ಸಾಧನೆ ಪೂರ್ಣ ಆಗದೆ ಆ ಚರಮ ಸ್ಥಿತಿ ಸಿಗುವುದೇ ಇಲ್ಲ. ಎಲ್ಲ ಬಗೆಯ ಜೀವರಿಗೂ ಸಂಸಾರ ಎಲ್ಲಿಂದ ಅಂಟಿಕೊಂಡಿದೆ ಕೇಳಿದ್ರೆ ತುದಿ ಗೊತ್ತಿಲ್ಲ. ಕಡೆ ಕೆಲವರಿಗೆ ಆಗತ್ತೆ, ಕೆಲವರಿಗೆ ಆಗಲ್ಲ.
ಅನಾದಿ ಅನಂತ ಕಾಲದವರೆಗೂ ಪರಮಾತ್ಮನ ಸಂಕಲ್ಪವೇ ಹಾಗೆ. ಆದ್ರಿಂದ ಜೀವಿಗಳು ಮತ್ತೆ ಮತ್ತೆ ಸೃಷ್ಟಿಗೆ ಬಂದು ಅಂಟಿಕೊಳ್ತಾನೆ ಇರ್ತಾರೆ. ಜೀವರಿಗೆ ಕೊನೆ ಇಲ್ಲ. ಅನಂತಾಹ ಜೀವರಾಶಯ. ಸಾಧಕರೇ ಖಾಲಿಯಾಗಿ ಯಾರನ್ನಪ್ಪ ಮೋಕ್ಷಕ್ಕೆ ಕರ್ಕೊಳ್ಳೋದು, ನಿತ್ಯ ಸಂಸಾರಿಗಳೇ ಉಳಿದು ಬಿಡ್ತಾರೆ ಅಂತ ಆ ಟೆನ್ಷನ್ ನಮಗೆ ಬೇಡ. ಒಂದು ದಿವಸ ಎಲ್ಲ ಸೃಷ್ಟಿ ಮುಗಿದ ಮೇಲೆ ದೇವರಿಗೇನ್ ಕೆಲಸ, ಇದು ನಮ್ಮ ತಲೆ ಬಿಸಿ ಅಲ್ಲ. ಈಗ ನಾವು ಬಂದಿದ್ದೇವೆ, ದೇವರು ನಮ್ಮನ್ನ ಆಳ್ತಾ ಇದ್ದಾನೆ. ನಾವು ಅಳುವವರಾಗ್ಬೇಕು, ಆಳುವವರಾಗ್ಬೇಕು ಅವನ ಅನುಗ್ರಹದಿಂದ ಅನ್ನೋದನ್ನ ಯೋಚಿಸಿ ಅದಕ್ಕೆ ತಕ್ಕ ಪ್ರಯತ್ನವನ್ನು ಮಾಡಬೇಕಾದ್ದು ನಮ್ಮ ಕರ್ತವ್ಯ. ಹಾಗಾಗಿ ಅತೋನುವರ್ತತೆ ನಿತ್ಯಂ ಸಂಸಾರೋ ಯಮನಾದಿಮಾನ್ ಅತೋಧಮಾನಾಂ ಜೀವಾನಾಂ ಮಿಥ್ಯಾಜ್ಞಾನೋದಯೋಂ ಜ್ಞಾನಾದಯೋಖಿಲಾಃ. ಈ ಸಂಸಾರ ಅನಂತ ಕಾಲದ ತನಕ ಮುಂದುವರಿತಾನೆ ಇರುತ್ತೆ. ಹೇಗೆ ಅದಕ್ಕೊಂದು ತುದಿ ಆಚೆಯಿಂದ ಇಲ್ವೋ ಈಚೆಯಿಂದಲೂ ಇಲ್ಲ. ಜೀವನಿಗೆ ಸಂಸಾರ ಮುಕ್ತಿಯಾಗುವುದು ಅವನ ಸಾಧನೆಗೆ ಅನುಗುಣವಾಗಿ ಆಗುತ್ತೆ. ಆದರೆ ಸಂಸಾರ ಅನ್ನುವಂತಹ ಒಂದು ಪ್ರವಾಹ ಅದು ಹರಿತಾನೇ ಇರುತ್ತೆ. ಆದ್ರಿಂದ ಅಧಮರಾದ ಜೀವರಿಗೆ ಮಿಥ್ಯಾಜ್ಞಾನ ಇದೆಲ್ಲ ಅವರಿಗೆ ಇಷ್ಟವಾದ ಸಹಜ ಗುಣಗಳದು, ಸ್ವಾಭಾವಿಕ ಗುಣ ಅದು, ಪ್ರಕೃತಿ ಸಹಜವಾದ ಗುಣಗಳು. ಇದನ್ನ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಅವ್ರ ಸ್ವಭಾವವೇ ತಪ್ಪು ತಿಳ್ಕೊಳ್ಳೋದು, ಅವರ ಸ್ವಭಾವವೇ ವಿರುದ್ಧವಾಗಿ ತಿಳ್ಕೊಳ್ಳೋದು. ನೀವೇನು ಹೇಳಿದ್ರು ಅವ್ರು ಉಲ್ಟನೇ ತಿಳ್ಕೊಳ್ತಾರೆ. ಮಧ್ಯಮ ದರ್ಜೆಯ ಮನುಷ್ಯರೆಲ್ಲಾದ್ರೆ ಸ್ವಲ್ಪ ಸರಿ ತಿಳ್ಕೊಳ್ತಾರೆ, ಸ್ವಲ್ಪ ತಪ್ಪು ತಿಳ್ಕೊಳ್ತಾರೆ. ಈ ಏನ್ ತಿಳ್ಕೊಂಡ ಮೇಲೂ ನಾನು ತಿಳ್ಕೊಳ್ಳೋದಿದೆ ಇನ್ನೂ ಇದೆ, ಅದಕ್ಕಾಗಿ ನಾನು ಯಾವಾಗಲೂ ಓಪನ್ ಆಗಿರ್ಬೇಕು. ನನ್ನ ಬುದ್ಧಿಶಕ್ತಿಯಿಂದ ಎಷ್ಟು ತಿಳಿದ್ನೋ ಅಷ್ಟೇ ಜಗತ್ತಿರುವುದಲ್ಲ, ಅಷ್ಟೇ ಸತ್ಯ ಇರುವುದಲ್ಲ, ಅಷ್ಟೇ ತತ್ವ ಇರುವುದಲ್ಲ ಅಂತ ತತ್ವಜ್ಞಾನ ಮತ್ತು ವಿಷ್ಣು ಭಕ್ತಿಯ ಬಗ್ಗೆ ಅತ್ಯಂತ ಸಹಜವಾಗಿ ಉತ್ತಮ ಮಟ್ಟದಲ್ಲಿ ಯೋಚನೆ ಮಾಡುವಂಥವರು ಉತ್ತಮರು, ಸಾಧಕರಲ್ಲಿ ದೇವತೆಗಳು ಅಂತ ನಾವು ತಗೊಳ್ಬಹುದು. ಇದು ಮುಕ್ತಿಯೋಗ್ಯರ ಒಟ್ಟು ಜೀವರಲ್ಲಿರುವ ವೈವಿಧ್ಯದ ಮೂರು ಬಗೆಗಳನ್ನ ಬಿಡಿಸಿ ಹೇಳಿದ್ರು. ಸ್ವಾಭಾವಿಕ ಗುಣಾಜ್ಞೇಯಾ ಮಧ್ಯಮರ್ಥೇಶು ಮಿಶ್ರಿತಾ ತತ್ವಜ್ಞಾನಂ ವಿಷ್ಣು ಭಕ್ತಿ ಇತ್ಯಾದ್ಯ ದೇವತಾದಿಷು ಕಾರ್ಯತೆ ಹ್ಯವಶಃ ಕರ್ಮ ಸರ್ವೈಸ್ತೈಃ ಪ್ರಕೃತೈರ್ಗುಣೈಃ ಸ್ವಾಭಾವಿಕಾನಾಂ ಏವಾತ್ರ ಏತಂ ಕೃತ್ವೈವ ವಿಷ್ಣುತಾ.
ಸ್ವಾಭಾವಿಕ ಗುಣಾಜ್ಞೇಯ ಮಧ್ಯಮರ್ಥೇಷು ಮಿಶ್ರಿತಾಃ ತತ್ವಜ್ಞಾನಂ ವಿಷ್ಣುಭಕ್ತಿ ಇತ್ಯಾದ್ಯ ದೇವತಾದಿಷು ಕಾರ್ಯತೆ ಹ್ಯವಶಃ ಕರ್ಮ ಸರ್ವೈಸ್ತೈ ಪ್ರಾಕೃತೈರ್ಗುಣೈಃ ಸ್ವಾಭಾವಿಕಾನ್ ಗುಣಾನೇತಾನ್ ಹೇತೂನ್ ಕೃತ್ವೈವ ವಿಷ್ಣುನ ಕರ್ಮಸು ಕ್ರಿಯಮಾಣೇಷು ಕರ್ತಾಹಮಿತಿ ಮೂಢಧೀಹಿ. ಇದೇ ಮಾತು ಇಲ್ಲೂ ಕೂಡ ಪ್ರಕೃತೈರ್ಕ್ರಿಯಮಾಣಾನಿ ಅನ್ನುವಂತೆಯೇ ಬರುವಂತಹ ಮಾತು ಇಲ್ಲೂ ನಿರೂಪಣೆಗೊಂಡಿದೆ. ಕಾರ್ಯತೆ ಹ್ಯವಶಃ ಕರ್ಮ, ಎಲ್ಲ ಕರ್ಮಗಳನ್ನು ಅವಶನಾಗಿ ಎಲ್ಲ ಜೀವಗಳು ಪ್ರಾಕೃತ ಗುಣಗಳಿಗೆ ಅನುಗುಣವಾಗಿ ಮಾಡಿಯೇ ಮಾಡುತ್ತಾನೆ ಜೀವ. ಸ್ವಾಭಾವಿಕವಾದ ಈ ಗುಣಗಳ ಕಾರಣದಿಂದಲೇನೆ ಅವನಿಗೆ ಮುಂದೆ ಹೋಗ್ಲಿಕ್ಕೆ ಬೇಕಾದ ಅರ್ಹತೆ ಇದೆ ಅಂತಾದಾಗ ವಿಷ್ಣು ಅದನ್ನು ಪ್ರೇರೇಪಿಸ್ತಾನೆ, ಅವನ ಕರ್ಮಗಳಲ್ಲಿ ಅವನು ತೊಡಗುವಂತೆ ಮಾಡ್ತಾನೆ. ಸ್ವಭಾವದಲ್ಲಿ ಆತನಿಗೆ ವಿರುದ್ಧವಾದದ್ದೇ ತಿಳ್ಕೊಳ್ಳುವಂತಹ ಬುದ್ಧಿ ಇದ್ದಾಗ ಕರ್ತ ಅಹಂ, ನಾನೇ ಕರ್ತ, ಮುಂದೆ ಹೇಳುವುದಿದೆ, ಯೋ ಯೋ ಯಾಂ ಯಾಂ ತನುಂ ಭಕ್ತಃ ಶ್ರದ್ಧೆಯ ಅರ್ಚಿತಮಿಚ್ಛತಿ ಅಂತ ಹೇಳಿದಂತೆ ಇಲ್ಲೂ ನಾನೇ ಎಲ್ಲ ಕೆಲಸ ಮಾಡುವುದು ಅನ್ನುವ ತಿಳುವಳಿಕೆಯಿಂದ ಕರ್ತಾಹಮಿತಿ ಮೂಢಧೀಹಿ, ದಡ್ಡತನದಿಂದ ಹಾಗೇ ತಿಳ್ಕೊಳ್ತಾನೆ. ಮನ್ಯತೆ ತತ್ವವಿದ್ ವಿಷ್ಣೋಃ ಗುಣ ಇಚ್ಛಾದಯಸ್ತು ಯೇ ಸ್ವಾಭಾವಿಕೇಶು ಜೀವಸ್ಯ ಕಾಮಾದ್ಯೇಷು ಸದೈವತು. ಎಲ್ಲ ಪ್ರಕೃತಿ ಸಹಜವಾದ ಗುಣಗಳಿಂದ ತನ್ನ ನಿಯಂತ್ರಣ ತನಗಿಲ್ಲದೆ ಕರ್ಮಗಳು ಜೀವನಲ್ಲಿ ನಡೀತಾನೇ ಇರುತ್ತೆ. ಜೀವರಲ್ಲಿರುವ ಈ ಸ್ವಭಾವ ಸಹಜವಾದ ಗುಣಗಳನ್ನು ನಿಮಿತ್ತವಾಗಿಸಿಕೊಂಡೇ ಎಲ್ಲರೊಳಗೆ ತುಂಬಿರುವ ಅಂತರ್ಯಾಮಿಯಾದ ಶ್ರೀಹರಿಯೇ ಕರ್ಮಗಳನ್ನು ಮಾಡ್ತಾ ಇರ್ತಾನೆ. ದಡ್ಡ ಮಾತ್ರ ತಿಳಿಗೇಡಿಯಾದವನು ನಾನೇ ಮಾಡಿದೆ ಅಂತ ಭ್ರಮಿಸ್ತಾನೆ. ತತ್ವವನ್ನ ತಿಳಿದವನು ನಾರಾಯಣನ ಇಚ್ಛೆ, ಪ್ರಾಕೃತಿಕ ಗುಣಗಳು, ಜೀವದ ಬಯಕೆ ಮುಂತಾದ ಸ್ವಾಭಾವಿಕ ಗುಣ ಕಾಲಗಳೆಲ್ಲ ಪ್ರೇರಕ ಶಕ್ತಿಗಳಾಗಿ ನೆಲೆಸಿರ್ತವೆ. ನನಗೆ ಯಾವ ಬಗೆಯ ಪೂರ್ಣ ಸ್ವಾತಂತ್ರ್ಯವೂ ಇಲ್ಲ ಅಂತ ಭಾವಿಸಿ ಅಂಟಿಕೊಳ್ಳದೆ ಇರ್ತಾನೆ. ಇದು ಜೀವನಿಗಿರುವಂತಹ, ಸಾತ್ವಿಕನಿಗಿರುವಂತಹ ಎಚ್ಚರ. ಆಗ ಭಗವಂತ ಅವನ ವಿಷಯದಲ್ಲಿ ಸಂತುಷ್ಟನಾಗ್ತಾನೆ ಅನ್ನೋದನ್ನ ಈ ಪದ್ಯದಲ್ಲಿ ಹೇಳಿದರೆ, ಇನ್ನೊಂದು ಎರಡು ಸಾಲುಗಳು ಬಾಕಿ ಉಳಿದಿದೆ. ಮತ್ತೆ ನಾಳೆಯ ಚಿಂತನೆಯಲ್ಲಿ ಅದನ್ನು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವಾ ಬುದ್ಧ್ಯ ಆತ್ಮನಾವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯತಿ ಸಮರ್ಪಯಾಮಿ. ಕೃಷ್ಣಾರ್ಪಣಮಸ್ತು.